ನನ್ನ ಹೆಸರು ವೇಣುಗೋಪಾಲ್ ರಾವ್ ಊರ ಅಂತ ಹೇಳಿ. ಆ, ಇವತ್ತು I H R O ಒಂದು ಲೈಕ್ ಮೆಂಬರ್ ಮೆಂಬರ್ಸ್ನ ಸ್ಟೇಟ್ ಲೆವೆಲಲ್ಲಿ, ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಆಯ್ಕೆ ಮಾಡೋದು ಆ, ಒಂದು ಪ್ರೋಗ್ರಾಮ್ ನಡೆದಿದೆ ಇಲ್ಲಿ ಪ್ರ ಪತ್ರಿಕಾ ಭವನದಲ್ಲಿ. ಆ್ಯಂಡ್ I H R ಅಂದರೆ ಇಂಟರ್ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಆರ್ಗನೈಸೇಷನ್ ಅಂತ ಹೇಳಿ ಒಟ್ಟು ಇಪ್ಪತ್ತು ಕಂಟ್ರಿಗಳಲ್ಲಿ ಪ್ರೆಸೆಂಟ್ ಅದು ಆ್ಯಕ್ಟಿವಲ್ಲಿದೆ. ಆ್ಯಂಡ್ ಇವರ ಮೇನ್ ಉದ್ದೇಶ ಏನಂದರೆ, so they will be fight with government with government government ಜೊತೆ ಕಾನೂನು, I mean like ನಮ್ಮ ಗೌರ್ಮೆಂಟ್ ಜೊತೆ ಸೇರಿ ಫೈಟ್ ಮಾಡುವಂಥ ಆ, ಒಂದು ಆರ್ಗನೈಸೇಷನ್ ಇದು. ಆ, ಆ ವಿಚಾರದಲ್ಲಿ ಉದಾಹರಣೆಗೆ ನಾನು ಹೇಳಬೇಕಾದ್ರೆ, ಆಂಧ್ರದಲ್ಲಿ ನಡೆದಿರುವಂತಹ ತಿರುಮಲ ತಿರುಪತಿ ಲಾಡು ವಿಚಾರ ಆಗಲಿ ಅಥವಾ ಇನ್ನೊಂದಾಗಲಿ, ಈ ಥರ ಪ್ರತಿಯೊಂದು ಕೂಡ ನಾವು ಗೌರ್ಮೆಂಟ್ ಅವ್ರ ಜೊತೆ ಸೇರಿ ಫೈಟ್ ಮಾಡ್ತಿರುವಂಥದ್ದು. ಅದಕ್ಕೆ ನಮ್ಮ ಕರ್ನಾಟಕ ಸ್ಟೇಟಲ್ಲಿ ಫಸ್ಟ್ ಟೈಮ್ ಇದು ಲೈಕ್ ಮೆಂಬರ್ಸ್ನ ಎಕ್ಸ್ಪ್ಯಾಂಡ್ ಮಾಡ್ತಾ ಇದ್ವಿ. First time like state committee as well as district committee. ಇವತ್ತು ನಮ್ಮ ಇಂಟರ್ನ್ಯಾಷನಲ್ ಡೈರೆಕ್ಟರ್ ಆಗಿರುವಂತಹ ಮತ್ತು ಜನರಲ್ ಸೆಕ್ರೆಟರಿ ಆಫ್ ಇಂಡಿಯಾ ಶ್ರೀ P V Vishwanath ಅವರ ಜೊತೆ ನಾವು ಲೆಟರ್ಸ್ ಎಲ್ಲ ಕೂಡ ತಗೊಂಡು ಇವತ್ತಿಂದ ಇದನ್ನು ವಿಸ್ತರಣೆ ಮಾಡಬೇಕು ಅಂತ, ಲೈಕ್ ಕರಪ್ಷನ್ನ ನಾವು ನಿರ್ಮೂಲನೆ ಮಾಡಬೇಕನ್ನೋ ಒಂದು ಪ್ರಧಾನ ಧ್ಯೇಯದಿಂದ ನಾವು ಮುಂದಕ್ಕೆ ಬರ್ತಾ ಇದ್ದೀವಿ.
ನಾನು ಡಾಕ್ಟರ್ ದಿಲೀಪ್ ಕುಮಾರ್ ಎಂಬ ಎಂ ಅಂತ ದಂತವೈದ್ಯನಾಗಿದ್ದೇನೆ. ಆ, ಇವತ್ತು ನನ್ನ ಜಿಲ್ಲಾ ಮಟ್ಟದ ಹೈ ಅಧ್ಯಕ್ಷನಾಗಿ ಮಾನವ ಹಕ್ಕುಗಳು ಮತ್ತು ಭ್ರಷ್ಟಾಚಾರ ವಿರೋಧಿ ದಳ ಆರ್ಗನೈಸ್ ಆಯ್ಕೆಯಾಗಿದ್ದೇನೆ. ಸೊ ಇದಕ್ಕೆ ತುಂಬ ಸಂತೋಷ ವ್ಯಕ್ತಪಡಿಸ್ತಾ, ಮುಂದಿನ ದಿನಗಳಲ್ಲಿ ಮಾನವ ಹಕ್ಕುಗಳು ಅನ್ನೋದನ್ನು ನಾವು ಬುಕ್ಕಲ್ಲೆಲ್ಲ, ನಾವು ಡೈರೆಕ್ಟಾಗಿ ಜನಗಳಿಗೆ ಅರಿವು ಮೂಡಿಸ್ಬೇಕು ಅಂತ ಹೇಳ್ಬಿಟ್ಟು, ನಾವು ಈ ಒಂದು ಸಂಸ್ಥೆ ಮುಖಾಂತರ ಮುಂದೆ ಬರಬೇಕು ಅಂತ ಹೇಳ್ಬಿಟ್ಟು, ನಾವೆಲ್ಲರೂ ಒಂದು ಟೀಮ್ ಮಾಡಿ ಮುಂದೆ ಇದನ್ನು ಮುಂದೆ ಇದನ್ನು ಮುಂದೆ ತರಬೇಕು ಅಂತ ಬರ್ತಾ ಇದ್ದೀವಿ. ನೆಕ್ಸ್ಟ್ ಇನ್ನೊಂದೇನಾದರೂ ಭ್ರಷ್ಟಾಚಾರ. ಇದು ಭ್ರಷ್ಟಾಚಾರ ಅನ್ನೋದು ತುಂಬ ಜಾಸ್ತಿನೇ ಆಗಿದೆ. ಸೊ ಇದನ್ನು ನಾವು ಒಬ್ಬರು ಇಬ್ಬರಿಂದ ಯಾವತ್ತೂ ತಡೆಯೋದಕ್ಕೆ ಆಗಲ್ಲ. ಸೊ ಇದು ನಾವು ಸರ್ಕಾರದ ಜೊತೆ ಕೈ ಜೋಡಿಸಿ, ಸರ್ಕಾರದ ಜೊತೆ ನಿಂತ್ಕೊಂಡು, ನಮ್ಮ ಒಂದು ಸಂಸ್ಥೆಯಿಂದ ನಮ್ಮದೊಂದು ಟೀಮ್ ಮಾಡಿಕೊಂಡು, ಯಾವುದೇ ಭ್ರಷ್ಟಾಚಾರ ಎಲ್ಲೇ ಆಗಿದ್ರೂ ಕೂಡ ಅಲ್ಲಿಂದ ನಮಗೆ ಮಾಹಿತಿ ಸಿಕ್ಕಿದ್ರೆ ನಮ್ಮ ಒಂದು ತಂಡದಿಂದ ಅದನ್ನು ನಾವು ಮುಂದೆ ಮುಂದೆ ಹೋಗಿ, ಅಲ್ಲಿ ಏನೇ ಭ್ರಷ್ಟಾಚಾರ ಆಗಿದ್ದರೂ ಮುಂದೆ ನಿಂತು ನಾವು ಅದನ್ನು ಸರ್ಕಾರದ ಮ ಒಂದು ಗುರುತಿಗೆ ತಂದು ಅದನ್ನು ನಾವು ಕೂಡ ಫೈಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ನಿಟ್ಟಿನಲ್ಲಿ ಈ ಸಂಸ್ಥೆಯನ್ನು ನಾವು ಜಾಯ್ನ್ ಆಗಿದ್ದೀವಿ. ಇದನ್ನು ಮುಂದೆ ನಡೆಸ್ಕೊಂಡು ಎಲ್ಲ ಯುವಕರೇ ಇರೋದ್ರಿಂದ ನಮ್ಮ ಸಂಸ್ಥೆಯಲ್ಲಿ ಮುಂದಿನ ದಿನಗಳಲ್ಲಿ ಆಲ್ಮೋಸ್ಟ್ ಒಂದು ಮುಂದಿನ ಒಂದು ಹದಿನೈದು ಇಪ್ಪತ್ತು ವರ್ಷ ನಾವು ಏನೇ ಆದರೂ ಕೂಡ ನಮ್ಮ ಒಂದು ಜಿಲ್ಲಾ ಮಟ್ಟದಲ್ಲಿ ಯಾವುದೇ ಆದಂಥ ಭ್ರಷ್ಟಾಚಾರ ನಡಿ ನಡಿಕೂಡ್ದಂಗೆ ತಡಿಬೇಕು ಅಂತ ಹೇಳ್ಬಿಟ್ಟು ಈ ನಿಟ್ಟಿನಲ್ಲಿ ನಮ್ಮ ಒಂದು ಯುವಕರ ಒಂದು ಟೀಮ್ ಮಾಡಿಕೊಂಡು ಮುಂದಕ್ಕೆ ಬರ್ತಾ ಇದ್ದೀವಿ. ನಿಮ್ಮ ಒಂದು ಸಹಕಾರ ಯಾವತ್ತೂ ಇರಬೇಕು ಅಂತ ಕೋರ್ತಾ, ನಮ್ಗೆ ಯಾವತ್ತೂ ಸಹಕಾರ ಕೊಡಿ. Thank you. ನನ್ನ.